ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಸಮುದಾಯದ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ತಮ್ಮ ಸಮಯದ ಕರ್ತವ್ಯ ಪ್ರಜ್ಞೆಯನ್ನು ಮರೆತಿದ್ದಾರೆ. ರೋಗಿಗಳು ತುಂಬಾ ಪರದಾಡುವಂತಾಗಿದೆ. ಇಲ್ಲಿನ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಮಧ್ಯಾಹ್ನ ಊಟಕ್ಕೆ ಹೋದವರು ಎರಡು ತಾಸುಗಳು ಕಳೆದರೂ ಸಹ ವೈದ್ಯರು ತಮ್ಮ ಕರ್ತವ್ಯಕ್ಕೆ ಬರುತ್ತಿಲ್ಲ. ಇದರಿಂದಾಗಿ ಚಿಕಿತ್ಸೆಗೆ ಬಂದವರು ಪರದಾಡುವಂತಾಗಿದೆ ಎಂದು ರೋಗಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಣ್ಮುಚ್ಚಿ ಕುಳಿತಿರುವ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣವರ್.
ತಾಲೂಕ ರೀ.
ಹ್ಞೂ
ನಾವು ತೋರಿಸಿದ್ರಿ, ಇನ್ನು ಭಾಳ ಆದ್ರಿ. ನಾವು ನಿಂತ್ಕೊಂಡು ನಮ್ಮ ನಡೆದ ಸಂಕಟ ತಾಳಾರಿ.
ಹ್ಞೂ
ಡಾಕ್ಟರ್ ಇವ್ರ ಒಬ್ರು ಆಗ್ಬಿಟ್ಟಾರ ಇವತ್ತ.
ಹ್ಞೂ
ಏನು ಇದಾದಂಗೆ ಆಗ್ಬಿಟ್ಟೈತಿ ಒಂದು ನಮ್ನಿ.
ಎಷ್ಟು ಗಂಟೆಗೆ ಬಂದಿರಿ?
ನಾವು ಒಂದ್ ಗಂಟೆಗೆ ಬಂದಿರಿ.
ಹ್ಞೂ
ಊಟಕ್ಕೆ ಹೋದ್ರು ಮೂರ್ ಗಂಟೆಗೆ ಬಂದಾರ.
ಊಟಕ್ಕೆ ಹೋದ್ರೆ ಮೂರು ಗಂಟೆ, ಒಂದು ಗಂಟೆ ಮಟ್ಟ ಅಷ್ಟೇ ಇದ್ರಿ, ಯಾರಿಲ್ಲ.
ಮೂರ್ ಗಂಟೆಗೆ ಬಂದಾರ್ರಿ. ಏನೇನ್ ಯಾರ್ಯಾರಿಲ್ಲ,
ಯಾರು ಅವ್ರ ಹತ್ರ ಡಾಕ್ಟರ್ ಯಾರಿಲ್ಲ.
ಯಾರ್ಯಾರು ಇಲ್ರಿ.
ಒಂದ್ ಗಂಟೆಗೆ ಹೋದ್ರೆ ಎರಡು ಅವರ್ ಆತ, ಯಾರು ಒಬ್ಬ ಡಾಕ್ಟರ್ ಇಲ್ಲ ಇಲ್ಲ.
ಮೂರ್ ಗಂಟೆ ತನಕ
ಹ್ಞೂ.
ಎರಡು ಅವರ್ ಆತ, ಯಾವ ಒಬ್ಬ ಡಾಕ್ಟರ್ ಇಲ್ಲ ಇಲ್ಲಿ.
ಯಾಕ ಒಬ್ಬೊಬ್ಬೊಬ್ರು ಪೇಷಂಟ್ ಬರ್ತಾವ, ಒಬ್ಬೊಬ್ರು ತ್ರಾಸ ಇರ್ತೈತ್ರಿ ಸರ.
ಊಟಕ್ಕೆ ಹೋಗ್ರಿ, ಎಷ್ಟು ಹೋಗಾರ ಸರ್ ಡಾಕ್ಟರ್ಗಳ ಒಂದ್.
ಏನ್ ಮಾಡ್ಬೇಕು ಅವ್ರು?